ಎಲ್ಲರಿಗೂ ನಮಸ್ಕಾರ, welcome to Yuga creation. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಕಣ್ರಿ, ಯಾರು ಗೊತ್ತಿಲ್ಲ ಹೇಳಿ. ಅದರಲ್ಲೂ ಕಾರ್ ಓಡಿಸೋರ್ಗಂತೂ ಕಾಲು ನೋವೇ ಬಂದ್ಬಿಡ್ಬೇಕು. ಅದರಲ್ಲೂ ಈ ಟ್ಯಾಕ್ಸಿ ಆಟೋ ಡ್ರೈವರ್ಗಳಿಗಂತೂ ಇನ್ನೂ ತುಂಬ ಹೆಚ್ಚಾಗಿರುತ್ತೆ. ಬೆಂಗಳೂರಂಥ ಟ್ರಾಫಿಕಲ್ಲಿ ಆಕ್ಸಿಡೆಂಟ್ಗಳು ಆಗೋದು ತುಂಬ ಸಹಜ. ಆಕ್ಸಿಡೆಂಟ್ ಆದರೂ ಕೂಡ ಕಾನೂನುಬದ್ಧವಾಗಿ ಅದನ್ನು ಬಗೆಹರಿಸ್ಕೊಳ್ಳೋದು ಇನ್ನೂ ಒಳ್ಳೆಯದು. ನಮ್ಮದೇ ಆಟಗಳನ್ನ ನಾವು ಆಡ್ತೀವಿ ಅಂತಂದ್ರೆ ಪೊಲೀಸ್ನವ್ರು ಹಿಡ್ಕೊಂಡು ಕಾನೂನು ಪ್ರಕಾರವಾಗಿ ಕಾನೂನು ಬಲೆಯಲ್ಲಿ ನಮ್ಮನ್ನ ಬೀಳಿಸ್ತಾರೆ. ಇಂತಹದ್ದೇ ಒಂದು ಮೂರ್ಖತನದ ಕೆಲಸ ಇಲ್ಲೊಬ್ಬ ಆಟೋ ಡ್ರೈವರ್ ಮಾಡಿದ್ದಾನೆ.
ಅಡಿಕಿಳಿ ಅಡಿಕಿಳಿ ಅಡಿ ಅಡಿಕಿಳಿ ಅಡಿಕಿಳಿ ಅಡಿಕಿಳಿಯಿಂದ ಅಡಿಕಿಳಿ ಬರ್ಲಿ. ಅಡಿಕಿಳಿ ಅಡಿಕಿಳಿ ಅಡಿ ಅಡಿಕಿಳಿ ಅಡಿಕಿಳಿ ಅಡಿಕಿಳಿಯಿಂದ ಅಡಿಕಿಳಿ ಬರ್ಲಿ.
ಯಾದಗಿರಿ ಮೂಲದ ಒಬ್ಬ ಡ್ರೈವರು ಬಗಲಗುಂಟೆಯಲ್ಲಿ ಕಾರ್ ತಗೊಂಡು ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಕೆಸರು ಹೋಗಿ ಆಟೋಗೆ ಸಿಡಿತದೆ. ಇದೊಂದು ಚಿಕ್ಕ ಒಂದು ವಿಷಯಕ್ಕೆ ಆ ಡ್ರೈವರ್ನ ಅಡ್ಡಗಟ್ಟಿ ಅವನ ಕಾರನ್ನ ಜಖಂಗೊಳಿಸಿ ಆ ಗ್ಲಾಸ್ನ ಒಡೆದು ಆ ಡ್ರೈವರ್ಗಳಿಗೆ ಥಳಿಸಕ್ಕೆ ಮುಂದಾಗ್ತಾರೆ ಆಟೋ ಡ್ರೈವರ್ಗಳು. ಸೊ ಭಯಪಟ್ಟಿರ್ತಕ್ಕಂಥ ಡ್ರೈವರು ಅವರ ಚಾಲಕರ ಸಂಘದವಾಗಿರ್ತಕ್ಕಂಥ ಹಿಂದೂಸ್ತಾನಿ ಡ್ರೈವರ್ ಅಸೋಸಿಯೇಷನ್ನ ಅಧ್ಯಕ್ಷರನ್ನ ಎಲ್ಲರನ್ನ ಕಾಂಟ್ಯಾಕ್ಟ್ ಮಾಡಿ ಪೊಲೀಸವ್ರಿಗೆ ದೂರು ಕೊಡ್ತಾರೆ. ಅದನ್ನ ಎಫ್ ಐ ಆರ್ ಕೂಡ ಮಾಡಿದ್ದಾರೆ.
ಹಿಂದೂಸ್ತಾನ್ ಅಸೋಸಿಯೇಷನ್ ಡ್ರೈವರ್ ಸಂಘಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಇಪ್ಪತ್ತೊಂದನೇ ತಾರೀಕು ನನ್ನ ಗಾಡಿ ಸ್ವಲ್ಪ ಆಟೋ ಓವರ್ಟೇಕ್ ಮಾಡಿದ್ದಕ್ಕೆ ಕೊಚ್ಚೆ.
ಈಗ ಇವ್ರು ಮಾಡಿರೋ ಕೆಲಸಕ್ಕೆ ಅವರು ಎಫ್ ಐ ಆರ್ ಹಾಕೊಂಡು ಕೂತಿದ್ದಾರೆ. ಈಗ ಸ್ಟೇಷನಿಗೆ ಬಂದ್ಬಿಟ್ಟು ನಾನು ತಪ್ಪಾಯ್ತು ಅಂತ ಒಪ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ನೋಡಿ, ನಾವು ಏನೇ ಮಾಡಬೇಕು ಅಂತಂದ್ರೆ ಒಂದು ತಾಳ್ಮೆ ಇರಬೇಕು. ಸಹಜ ಕಣ್ರಿ, ಬೆಂಗಳೂರಂತ ಟ್ರಾಫಿಕಲ್ಲಿ ಇವೆಲ್ಲ ಸಹಜ. ಆದ್ರೆ ನಮ್ಮ ಕೋಪವನ್ನ ನಮ್ಮ ಎಲ್ಲ ನಮ್ಮ ಹಿಡಿತದಲ್ಲಿ ಇಟ್ಕೊಂಡಾಗ ಈ ರೀತಿ ಆಗೋದನ್ನ ತಪ್ಪಿಸ್ಬೋದು. ಸೊ ಹೀಗಾಗಿ ಆಟೋ ಡ್ರೈವರ್ ಒಬ್ಬ ಹೋಗಿ ಈಗ ಠಾಣೆಯಲ್ಲಿ ಕೂದಿರುವಂತಹ ಪರಿಸ್ಥಿತಿಯಾಗಿದೆ.
ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಅದೆಂಥದೇ ಪರಿಸ್ಥಿತಿ ಇರಲಿ, ಆಕ್ಸಿಡೆಂಟ್ಗಳಾಗಲಿ ಅಥವಾ ಕೆಸರು ಸಿಡಿಲಿ, ಯಾರು ಬೇಕಂತ ಮಾಡಲ್ಲ ಕಣ್ರಿ. ಅದೇನೋ ಬೈ ಮಿಸ್ಟೇಕ್ ಆಗಿರ್ಬೋದು ಅಥವಾ ಕೆಲವೊಂದು ಸಾರಿ ಅದು ನಮ್ಮ ಅರಿವಿಗೆ ಬರೋದಿಲ್ಲ. ಸೊ ಹಾಗಾಗಿ ಗೊತ್ತಾಗೋದಿಲ್ಲ. ಈ ಕಾರ್ ಒಳಗಡೆ ಕೂತಾಗ ಅದು ಹೊರಗಡೆ ಸಿಡಿಯುತ್ತೋ ಹೆಂಗೆ, ಒಳಗಡೆ ಕೂತಿರೋರು ಗೊತ್ತಾಗಲ್ಲ. ಆಗಿರೋ ತಪ್ಪು ಏನೇ ಆಗಿದ್ರು ಕೂಡ ಕಾನೂನುಬದ್ಧವಾಗಿ ಸರಿಪಡಿಸ್ಕೊಳ್ಳಿ. ನೀವು ಅಷ್ಟೇ ಕಾನೂನುಬದ್ಧವಾಗಿ ಸರಿಪಡಿಸ್ಕೊಳ್ಳಿ. ನಮಸ್ಕಾರ, Yuga Creation.